ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ಒಳ್ಳೆ ರುಚಿಯಾಗಿ ಬಾಯಿಗೆ ರುಚಿ ಅಂತಲೇ ಹೇಳ್ಬೋದು ಈ ಸಾರು. ಏನು ಸಾರಪ್ಪ ಅಂತ ಯೋಚನೆ ಮಾಡ್ತಾ ಇರೋದು ನೋಡ್ರಿ. ಇದಕ್ಕೆ ನಾನು ಯಾವುದೇ ಥರದ ಬೇಳೆ ಹಾಕದೆ ಮಾಡಿರೋ ಅಂಥ ಸಾರು. ಯಾವ ಸಾರು ಯಾವ ಸಾರು ಅಂತ ಹೇಳ್ತೀನಿ ನೋಡಿ. ಇದು ಬಂದು ಬೆಂಡೆಕಾಯಿ ಸಾರು, ಸಾಂಬಾರಲ್ಲ, ಬೇಳೆ ಹಾಕ್ದಂಗೆ ಮಾಡಿರೋ ಅಂಥ ಬೆಂಡೆಕಾಯಿ ಸಾರು. ತಮಿಳ್ನಾಡಲ್ಲಿ ಇದು ಫೇಮಸ್ ಅಂತಲೇ ಹೇಳ್ಬೋದು. ಪುಳಿ ಕೊಳಂಬು, ಖಾರ ಕೊಳಂಬು. ಅದಕ್ಕೆ ನಾನು ತಮಿಳ್ನಾಡಲ್ಲಿ ಇದ್ನಲ್ಲ, ನನಗದು ಮಾಡಿ ರೂಢಿ ಇರೋದ್ರಿಂದ ಈ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ. ಇಲ್ಲಿ ನಾನು ಮಿಕ್ಸಿ ಬಟ್ಲಲ್ಲಿ ಈರುಳ್ಳಿ ಒಂದು 5ರಿಂದ 6 ಈರುಳ್ಳಿ ಹಾಕೋದನ್ನ ವಿಡಿಯೋ ಸ್ಕಿಪ್ ಆಯಿತು, ಸಾರಿ. ಒಂದು 5ರಿಂದ 6 ಈರುಳ್ಳಿನ ನಾನು ಮಿಕ್ಸಿ ಬಟ್ಲಲ್ಲಿ ಹಾಕೊಂಡು ನೋಡಿ ಈ ಥರ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕೆ ಈ ಥರ ಪೇಸ್ಟ್ ಮಾಡ್ತಾಯಿದ್ದೀವಿ ಅಂತಂದರೆ ನಮಗೆ ಗ್ರೇವಿ ಥರ ಬರಬೇಕು. ಬೇಳೆ ಹಾಕದೆ ಮಾಡೋದ್ರಿಂದ ನಮ್ಗೆ ಗ್ರೇವಿ ಥರ ಬರಬೇಕು. ಈರುಳ್ಳಿನ ಸಪ್ರೇಟಾಗಿ ರುಬ್ಬಿಟ್ಕೊಂಡಿದ್ದೀನಿ. ಟೊಮೊಟೊ ಒಂದು 5ರಿಂದ 6 ಟೊಮೊಟೊನ ಅದನ್ನು ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೊತಾ ಇದ್ದೀನಿ. ಇಲ್ಲಿ ನಾನು ಬೆಂಡೆಕಾಯಿನ ನೀಟಾಗಿ ವಾಶ್ ಮಾಡಿ ನೀರೆಲ್ಲ ಒರೆಸ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬಾಣಲಿ ತೊಗೊಂಡಿದ್ದೀನಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಸಾಂಬಾರು, ಬೇಳೆ ಸಾಂಬಾರೆಲ್ಲ ತಿಂದು ಬೋರಾಗಿದ್ದರೆ ದಯವಿಟ್ಟು ಫ್ರೆಂಡ್ಸ್ ಒಂದ್ಸಲ ಇದನ್ನು ಟ್ರೈ ಮಾಡಿ, ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ. ನಿಮಗೂ ಬಾಯಿಗೆ ಹುಳುಳಿ ಖಾರ ಖಾರವಾಗಿ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ. ನೋಡಿ, ನಾನು ಎಣ್ಣೆ ಹಾಕ್ಕೊಂಡು ಬೆಂಡೆಕಾಯಿನೆಲ್ಲ ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ಲೋಳೆ ಅಂಶ ಹೋಗಬೇಕು ಬೆಂಡೆಕಾಯಿಲಿ, ಅಲ್ಲಿ ತನಕ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ ಈ ಬೆಂಡೆಕಾಯಿನ. ಇದನ್ನೆಲ್ಲ ನಾನೊಂದು ಪ್ಲೇಟಿಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ಚೆನ್ನಾಗಿ ಹುರ್ಕೊಂಡ್ರೆ ಸಾಕು, ಇದ್ರಲ್ಲಿ ನೀರಿನ ಅಂಶ ಇರಬಾರ್ದು ಅಷ್ಟೇನೆ. ಈಗ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ಬಿಸಿ ಬಿಸಿ ಅನ್ನಕ್ಕೂ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ಜೀರಿಗೆ, ಮೇನ್ ಇದಕ್ಕೆ ಮೆಂತ್ಯ ಹಾಕಬೇಕು. ಮೆಂತ್ಯ ಸ್ಕಿಪ್ ಮಾಡಬೇಡಿ, ಕಸರೆ ಆಗುತ್ತೆ ಅನ್ಕೋಬೋದು, ಕಸರೆ ಆಗೋದಿಲ್ಲ. ಸಾಸಿವೆ, ಜೀರಿಗೆ, ಮೆಂತ್ಯ ಇದೆಲ್ಲ ಚಟಪಟ ಅಂತ ಅನ್ಬೇಕಾದ್ರೆ ಒಣಮೆಣ್ಸಿನ್ಕಾಯಿ ಖಾರಕ್ಕೆ ಇದೆಲ್ಲ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಕೊಡಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ಬೆಳ್ಳುಳ್ಳಿನ ಜಾಸ್ತಿ ಹಾಕ್ತಾ ಇದ್ದೀನಿ. ಜಜ್ಜಿಟ್ಕೊಂಡಿದ್ದೆ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಇದನ್ನೆಲ್ಲ ಹಾಕಿ ಒಳ್ಳೆ ಒಗ್ಗರಣೆ ಕೊಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ Nisarga cooking channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ನನ್ನ ವೀಡಿಯೋನ. ದಯವಿಟ್ಟು ಅಲ್ಲಿ ಸ್ಕಿಪ್ ಮಾಡ್ದಂಗೆ ನೋಡಿ, ನಾನು ನಿಮ್ಮ ಹತ್ರ ಅಷ್ಟೇ ಕೇಳ್ಕೊಳ್ಳೋದು. ಇದಕ್ಕೆ ನಾನು ಹಿಂಗೆ ಹಾಕಿದ್ದೀನಿ. ಮೇನ್ ಇದಕ್ಕೆ ಹಿಂಗೆ ಹಾಕಲೇಬೇಕು, ಹಿಂಗನ್ನ ಸ್ಕಿಪ್ ಮಾಡಬೇಡಿ. ಹಿಂಗೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ನಾವು ಈರುಳ್ಳಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ನಿಜ ಹೇಳ್ತೀನಿ, ಇದಕ್ಕೆ ಯಾವುದೇ ಥರದ ನಾನು ಬೇಳೆ ಹಾಕ್ದೆ ಆರಾಮಾಗಿ ಒಂದು 10 ಜನ ಆರಾಮಾಗಿ ಇದನ್ನು ಊಟ ಮಾಡ್ಬೋದು. ಅಷ್ಟು ರುಚಿಯಾಗಿರುತ್ತೆ, ಟೇಸ್ಟಿಯಾಗುತ್ತೆ, ಹುಳುಳಿಯಾಗಿ ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ನೋಡಿ, ಈರುಳ್ಳಿ ಎಲ್ಲ ಫ್ರೈ ಆಗ್ತಿದ್ದಂಗೆ ಟೊಮೊಟೊನ ನಾನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅಲ್ಲಿರೋ ನೀರಿನ ಅಂಶ ಬಿಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ನೋಡಿ, ಇದೆಲ್ಲ ಮಿಕ್ಸ್ ಆಗ್ತಿದ್ದಂಗೆ ಇದನ್ನೆಲ್ಲ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಹೈಯಲ್ಲಿ ಇಟ್ಕೊಳ್ಳೋದು ಬೇಡ, ಹೈಯಲ್ಲಿ ಇಟ್ಕೊಂಡು ಸೀದೋಗ್ಬಿಡುತ್ತೆ. ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು ಇದಕ್ಕೆ. ನೋಡಿ, ಇದರೆಲ್ಲ ನೀರಿನ ಅಂಶ ಎಲ್ಲ ಕಮ್ಮಿ ಆಗುತ್ತೆ, ಎಣ್ಣೆ ಸೈಡಿಂದ ಬಿಡ್ತೈತೆ. ಈ ಸಾರಿಗೆ ಬರೀ ಮೆಣಸಿನ್ಕಾಯಿ ಪುಡಿ ಹಾಕ್ತಾಯಿದ್ದೀನಿ, ಬೇಳೆ ಸಾಂಬಾರು ಪುಡಿ ಹಾಕ್ತಾಯಿಲ್ಲ.
ಧನಿಯಾ ಪುಡಿ ಹಾಕ್ತಾಯಿದ್ದೀನಿ 1ರಿಂದ 1.5 ಸ್ಪೂನು, 1 ಸ್ಪೂನು ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ ಅಷ್ಟೇ. ಇದಕ್ಕೆ ಮಸಾಲೆ ಯಾವುದೇ ಥರದ ಗರಂ ಮಸಾಲೆ ಬೇಡ, ಏನು ಬೇಡ. ನೋಡಿ, ಬೆಳ್ಳುಳ್ಳಿನ ನಾನು ಇದನ್ನು ಉಂಡೆ ಆಗಿ ಹಾಕ್ತಾಯಿದ್ದೀನಿ, ಜಜ್ಜೆ ಹಾಕಿಲ್ಲ. ಜಜ್ಜಿ ಹಾಕಿದ್ದು ನಾನು ಒಗ್ಗರಣೆಗೆ ಹಾಕ್ತೆ. ಬೆಳ್ಳುಳ್ಳಿನ ಈ ಥರ ಉಂಡೆ ಆಗಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಎಲ್ಲ ಹಾಕಿ ನಾನು ಚೆನ್ನಾಗಿ ಫ್ರೈ ಮಾಡ್ತಿದ್ದಂಗೆ ನೋಡಿ ಹುಣ್ಸೆಹಣ್ಣು, ಅದಕ್ಕೆ ಇದು ಹೇಳಿದ್ದು ಪುಳಿ ಕೊಳಂಬು, ಹುಳಿ ಸಾರು ಅಂತಲೇ ಹೇಳಿ, ಬರೀ ಹುಳಿ ಹುಣ್ಸೆಹಣ್ಣಲ್ಲೇ ಮಾಡಿರೋಂಥ ಸಾರಿದು. ಟೊಮೊಟೊ ಹಾಕಿದ್ದೀವಲ್ಲ ಅಂತ ಅನ್ಬೋದು. ಟೊಮೊಟೊ ಬಂದು ಆ ಗ್ರೇವಿ ತಿಕ್ನೆಸ್ ಕೊಡಲಿ ಅಂತ ನಾನು ಟೊಮೊಟೊ ಹಾಕಿದ್ದು. ಮೇನ್ ಇದಕ್ಕೆ ಟೊಮೊಟೊ ಹಾಕ್ದೇನೂ ಬೇಕಾದ್ರೆ ಹುಣಸೆ ಹುಳಿ ಹಾಕಿ ಮಾಡ್ಬೋದು, ಅದು ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ನಮ್ಮನೆ ಹುಳಿ ಜಾಸ್ತಿ ಯಾರು ತಿನ್ನಲ್ಲ ಅಂತೇಳಿ ಸ್ವಲ್ಪ ಟೊಮೊಟೊ ಸ್ವಲ್ಪ ಹುಣ್ಸೆಹಣ್ಣು ಹಾಕಿದ್ದೀನಿ. ಹುಣಸೆ ಹಣ್ಣನ್ನು ಚೆನ್ನಾಗಿ ನಾವು ರಸ ತೆಗ್ದಿಟ್ಕೊಂಡಿದ್ದಲ್ಲ ಅದನ್ನ ಹಾಕಿ ಸ್ವಲ್ಪ ಮೇಲ್ಗಡೆಯಿಂದ ನೀರು ಹಾಕಿದ್ದೀನಿ ಜಾಸ್ತಿ. ನೋಡಿ ಎಷ್ಟು ಗಟ್ಟಿ ಬಂತು ನೋಡಿ. ಇದಕ್ಕೆ ನಾನು ಯಾವುದೇ ಥರದ ಬೇಳೆ ನಾನು ಹಾಕಿಲ್ಲ, ಬರೀ ಟೊಮೊಟೊ ಈರುಳ್ಳಿ ಪೇಸ್ಟಲ್ಲೇ ಇಷ್ಟು ತಿಕ್ಕಾಗಿ ನಾನು ಗ್ರೇವಿ ಮಾಡ್ಕೊಂಡಿದ್ದೀನಿ. ನೋಡಿ ಕುದೀತಾ ಐತೆ, ಚೆನ್ನಾಗಿ ಇದು ಕುದಿಬೇಕು. ಇದರಲ್ಲಿ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಕುದಿಸ್ಕೊಂಡು ಬೆಂಡೆಕಾಯಿ ಹಾಕಿ ಜಾಸ್ತಿ ಕುದಿಸ್ಬಾರ್ದು ಫ್ರೆಂಡ್ಸ್, ಹೇಳ್ತಾ ಇದ್ದೀನಿ. ಬೆಂಡೆಕಾಯಿ ಹಾಕಿದ ತಕ್ಷಣ ಒಂದೆರಡು ಕುದಿ ಬಂದರೆ ಸಾಕು. ಬೆಂಡೆಕಾಯಿ ಸ್ವಲ್ಪ ನಾವು ಫ್ರೈ ಮಾಡಬೇಕಾದ್ರೆ ಸಾಫ್ಟಾಗಿರುತ್ತೆ, ತುಂಬ ಬೇಯಿಸೋಕೆ ಹೋದರೆ ಅದು ಒಂಥರ ಲೋಳೆ ಅಂಶ ಬಿಟ್ಬಿಡುತ್ತೆ. ನೋಡಿ ಸೂಪರಾಗಿ ರೆಡಿ ಆಯಿತು. ಒಂದು ಸಲ ನಾವು ಅದು ಬೆಳ್ಳುಳ್ಳಿ ಬೆಂದಿದೆಯಾ ಅಂತ ನೋಡ್ಕೋಬೇಕಾಗುತ್ತೆ, ಯಾಕಂದರೆ ನಮ್ಗೆ ಇಲ್ಲಿ ಬೆಳ್ಳುಳ್ಳಿ ಬೇಯಬೇಕು, ಬೆಂಡೆಕಾಯಿ ಬೇಯೋದಲ್ಲ. ಬೆಳ್ಳುಳ್ಳಿ ಒಂದು ಮುಕ್ಕಾಲು ಭಾಗ ಬೆಂದಿತ್ತೆ. ಇದಕ್ಕೆ ನಾನು ಮೇಲಿಂದ ಧಾರಾಳವಾಗಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದು ಸಲ ಇದನ್ನು ಟ್ರೈ ಮಾಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಬರೀ ಸಾಂಬಾರು ಆ ಸಾರು ಈ ಸಾರು ತಿಂದು ಬೋರಾಗಿದ್ರೆ ಈ ಸಾರನ್ನ ಒಂದು ಸಲ ನೀವು ಟ್ರೈ ಮಾಡ್ತೀರಾ ಅಂತ ನಂಬಿದ್ದೀನಿ. ಈ ಸಾರು ಹೆಂಗೆ ಬಂತು ಅಂತ ಮರಿದಂಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ನೋಡಿ ತುಂಬಾ ಚೆನ್ನಾಗಿದೆ. ಈ ಸಾರನ್ನ 10 ಜನ ಆರಾಮಾಗಿ ತಿನ್ಬೋದು. ಹುಳಿ ಹುಳಿಯಾಗಿ ಖಾರ ಖಾರವಾಗಿರುತ್ತಲ್ಲ, ಇದನ್ನು ಅನ್ನಕ್ಕೆ ಮಿದ್ಕೊಂಡು ತಿನ್ನಬೇಕು, ಸಾಂಬಾರು ಥರ ಉಯ್ಕೊಂಡು ತಿನ್ನೋದಲ್ಲ. ಒಂದು ಸ್ವಲ್ಪ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಮಿದ್ಕೊಂಡು ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಇದು ಬಂದು ತಮಿಳ್ನಾಡು ಸ್ಟೈಲಲ್ಲಿ ಮಾಡಿರೋಂಥ ಖಾರ ಕೊಳಂಬು, ಪುಳಿ ಕೊಳಂಬು. ನಾನು ನಮ್ಮ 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 ಮನೇಲಿ ಇದೇ ಥರದೆಲ್ಲ ಸಾಂಬಾರು ಮಾಡ್ತಾಯಿದ್ದೀನಿ, ಅದಕ್ಕೆ ವೀಡಿಯೋ ಶೇರ್ ಮಾಡಿದೆ. ನೀವು ಒಂದು ಸಲ ಮಾಡಿ ಟ್ರೈ ಮಾಡಿ ಅಂತ. ನೋಡಿ ನಾನು ಬಿಸಿ ಬಿಸಿ ಅನ್ನಕ್ಕೆ ಹಾಕೋತಾ ಇದ್ದೀನಿ. ನಿಜ ಹೇಳ್ತೀನಿ, ತುಂಬಾ ಚೆನ್ನಾಗಿತ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಷ್ಟವಾದ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಮರೀದಂಗೆ ತಪ್ಪದಂಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ನಾನು ಮಾಡೋ ಅಡುಗೆಯಲ್ಲಿ ಯಾವ್ದಾದ್ರು ತಪ್ಪಿದರೆ ಖಂಡಿತವಾಗ್ಲೂ ನೀವು ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನಾನು ತಿದ್ಕೋತೀನಿ. ಈ ವಿಡಿಯೋ ಇಷ್ಟವಾದರೆ ಏನು ಮಾಡ್ಬೇಕು ಹೇಳಿ, ಲೈಕ್ ಮಾಡಬೇಕು. ಹಂಗೆ ಬಂದು ನೋಡಬೇಡಿ ವೀಡಿಯೋನ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಷ್ಟೇ ನಾನು ನಿಮ್ಗೆ ಕೇಳ್ಕೊಳ್ಳೋದು. ನೋಡಿ ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ. ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.